ನೋಡ್ರಿ, ಉತ್ತರ ಕರ್ನಾಟಕ ಭಾಗದಾಗ ಈ ದಿನದೊಳಗೆ ಜೋಳ ಸೀತ್ನಿ ಭಾಳಷ್ಟು ಫೇಮಸ್. ಜೋಳ ಸೀತ್ನಿ ತಿನ್ನಬೇಕು ಅಂತೇಳಿ ಖಾಯಿಷ್ ಮಾಡಿ ಭಾಳ ಜನ ಸೀತ್ನಿ ಸುಡ್ತಾರೆ. ಸೊ ಇವತ್ತು ನಾವು ಆಸೆ ಪಟ್ಟು ಏನೋ ಜೋಳ ಸೀತ್ನಿ ಸುಡಬೇಕು, ತಿನ್ನಬೇಕು ಅಂಥೇಳಿ ನಮ್ಮ ಹಳೆದರಿಗೆ ಮತ್ತು ಇನ್ನೊಬ್ಬರಿಗೆ ಕರ್ಕೊಂಡು ಬಂದು ಒಬ್ಬರು ಪರಿಣಿತರರ. ಜೋಳ ಸೀತ್ನಿ ಸುಡಬೇಕಾದ್ರೆ ಸುಮ್ಮನೆ ಎಲ್ಲರಿಗೂ ಬರೋದಿಲ್ಲ ಅದು. ಅದೊಂದು ವಿದ್ಯೆನೇ ಅದ. ಆ ವಿದ್ಯೆ ಒಳಗೆ ಭಾಳ ಪರಿಣಿತರು ಇರಬೇಕು. ಅದಕ್ಕೆಲ್ಲ ಏನೇನು ಬೇಕು, ಅದಕ್ಕೆ ಎಲ್ಲ ಹೆಂಗೆ ಸಿದ್ಧ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಂತ ಈ ವ್ಲಾಗಲ್ಲಿ. ಸೊ ಕಂಪ್ಲೀಟಾಗಿ ನೋಡ್ರಿ, ಹಾಗೆ ಕೊನೆವರೆಗೂ ಇಷ್ಟವಾದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡ್ರಿ. ಸೊ ಫಸ್ಟಿಗೆ ನಾವೇನು ಮಾಡಿದೀವಿ ಅಂತಂದ್ರೆ, ಆಕಳ ಹೆಂಡಿಯಿಂದ ಮಾಡಿರ್ತಕ್ಕಂಥ ಕುಳ್ಳುಗಳನ್ನು, ನೈಸರ್ಗಿಕವಾಗಿ ಆಗಿರ್ತಕ್ಕಂಥ ಕುಳುಗಳು ತೊಗೊಂಡು ಜಮಾ ಹಾಕಿವಿ. ನೀವು ನೋಡ್ಬೋದು ಕುಳುಗಳು ಹೆಂಗೆ ಜಮಾ ಹಾಕಿವಂತ. ನೋಡ್ರಿ, ಜೋಳದ ಸೀತ್ನಿ ಸುಡಬೇಕು ಅಂತಂದ್ರೆ ಭಾಳ ಮುಖ್ಯ ಪಾತ್ರ ವಹಿಸೋಂಥದ್ದು ಈ ಕುಳುಗಳು. ಕುಳ್ಳಂದ್ರೆ ಗೊತ್ತಲ್ಲ, ಆಕಳದ ಹೆಂಡೆಯಿಂದ ಮಾಡ್ತಾರಲ್ಲ ಅವೇ ಕುಳುಗಳು. ಈ ಕುಳ್ಳು ಎದಕ್ಕಪ್ಪ ಅಂತಂದ್ರೆ ಆ ಸೀತ್ನಿ ಜೋಳ ಏನಿರ್ತದೆ, ಜೋಳದ ಕಾಳುಗಳು ಅವಕ್ಕೆ ಸುಡಬೇಕು. ಸುಡ್ಬೇಕಾದ್ರೆ ಭಾಳ ಬೆಂಕಿ ಬೇಕಾಗ್ತದೆ. ಹಾಗಾಗಿ ಈ ಬೆಂಕಿ ಸಲುವಾಗಿ ಕುಳ್ಳು ಭಾಳ ಮಹತ್ವ. ಸಾಕ ಏನೋ ಬೇಕು?
ಓ, ಅದು ಒಟ್ಟು ಹಚ್ಚಿನಿ ಅದಲ್ಲ ಡಬಾಸೆ ಬೇಕು ಹೊಟ್ಟಿಗೆ.
ನಡಿ ನಡಿ, ಟೊಳ ಸುರು ತಡನೆ ಇರ್ಲ.
ನಡ್ರಿ.
ಕೂಡ್ರೋತಿತ್ತ.
ಇಲ್ಲೋ ತಂದಿಲ್ಲ.
ಬಾಟಲ್ ಬಾಟಲ್ ಕೆದ್ರ.
ಹಾಂ, ಬರ್ತಂದ್ರೆ ತಗೋ. ಇಲ್ಲ ಕಿಲ್ಲ ಯಾರನ್ನ ಬಲ್ ಕೇಳು.
ಸ್ವಲ್ಪ ಬಂದೆ ಹಾಗೆ.
ಹಾಂ.
ಸ್ವಲ್ಪ ಬಂದೆ ಹಾಗೆ ಏನು ತರೋದು.
ಏನು ತಂದಿನಲ್ಲ ಕೆದ.
ನೋಡ್ರಿ, ಕೈ ಇಷ್ಟು ಕುಳ್ಳು ಜಮಾಸಿವಿ. ಈ ಕುಳ್ಳಿಂದ ಮತ್ತು ತೆಗ್ಗು ಹೊಡಿಬೇಕು ಮೊದಲಿಗೆ. ತೆಗ್ಗು ಹೊಡೆದು ಆಮೇಲೆ ಈ ಕುಳ್ಳಿಲಿ ಮುಂದೆ ಏನೇನು ಮಾಡ್ತಾರೆ ನೋಡಟ್ರೆ. ನೋಡ್ರಿ, ಇಷ್ಟು ಕುಳುಗಳು ತಂದೀವಿ. ಅವಕ್ಕೆ ಸಾಮಾನ್ಯವಾಗಿ ನೀವು ನೋಡ್ಬೋದು, ಕೈಲಿಂದ ತಟ್ಟಿರೋ ಕುಳ್ಳು ಭಾಳ ನೋಡಿರ್ತೀರಿ. ಆದರೆ ಇಂಥ ಕುಳುಗಳು ನಾವು ಅಲ್ಲಿ ಇಲ್ಲಿ ಬಿದ್ದಿರ್ತಕ್ಕಂಥವು ಆಯ್ಕೊಂಡು ಬಂದು ಹಿಂಗೆ ಜಮಾ ಹಾಕಿವಿ. ಮಾಡ್ಬೋದು.
ಹಾಂ.
ನೆಳ್ಳಾಗಿರ್ಬೇಕಾ ಏನು ಬಿಸಿಲಾಗೆ ಹೊಡಿಬೇಕಾ?
ಎಲ್ಲಿ ಭೀ ಹೊಡಿಬೋದು ಅದಕ್ಕೆ.
ಹಾಂ.
ಫಸ್ಟ್ ಕೆಲಸ ಏನಪ್ಪ ಅಂತಂದ್ರೆ ತೆನಿಗಳು ಹಿಂಗೆ ಕಡ್ಕೊಂಡು, ತೆನಿಗಳು ಕಡ್ಕೊಂಡು ಒಯ್ದು ಜಮಾ ಹಾಕಿ, ಮತ್ತು ಸೀತ್ನಿ ಸುಡಬೇಕಾದ್ರೆ ಎಂಥ ಜೋಳದ ತೆನೆ ಬೇಕು ಅಂತ ನಮ್ಮ ಸಿದ್ದು ಹೇಳ್ತಾ ನನಗೆ ಕೇಳ್ರಿ ನೋಡಮ್ಮ ಎಂಥ ತೆನಿಗಳು ಕಡಿತಾನ, ಅದ್ರ ಜೊತೆಗೆ ಆ ತೆನಿಗಳು ಹೆಂಗಿರಬೇಕು, ಅಂತಹ ತೆನಿಗಳೇ ಯಾಕೆ ಬೇಕು, ಎಂಥ ತೆನಿಗಳು ಕಡಿಬೇಕು?
ಈ ಜಾಗದಾಗ ಭಾರಿ ಬರ್ತೈತೆ ಅವ್ರಿಗೆ ಮಣ್ಣು ಮೆತ್ತಗಿತ್ತು. ಹಾಂ,
ಇದು ಎಳಿಗೆ ತೆನಿ ಇರ್ತಾವ ಅಣ್ಣ, ಇಂಥವು ಕಡಿಬೇಕು.
ಹಾಂ ಹಾಂ
ಯಾಕಂದ್ರೆ ಇವು ಮೆತ್ತಗೆ ಹತ್ತಾವ ತಿಲ್ಲಕ, ಚಲೋ
ಹಾಂ
ಒಂಥರ ಟೇಸ್ಟಿ ಇರ್ತಾವ ಇವು ಮೆತ್ತಗಿರುತ್ತೆ.
ಟೇಸ್ಟಿ
ಹಾಂ
ಚಲೋ ಹತ್ತಾವ ಅಂತ ತಿಳ್ಕೊಣ ಒಂದು.
ಹಾಂ. ಅಂದ್ರೇನು ಜೋಳದ ದಾಣಿಗಳೇನು?
ಹಾಂ, ಜೋಳದ ದಾಣಿಗಳು ಸರಿಯಾಗ.
ಇವೇನು ಇರ್ತಾವಲ್ಲ ಈ ಥರ ತೆಗೆದಾಗ ಹಿಂಗೆ ಸ್ವಲ್ಪ ಚಿಮಿಟಿದಾಗ ಸ್ವಲ್ಪ ಇದು ಬರ್ತದೆ, ರಸ ಥರ ರುಚಿ ಇರ್ತದೆ ಇದು.
ಹಾಂ ಹಾಂ ಹಾಂ. ಸೊ ಇಂಥವು ತೆನಿಗಳು ಕಡಿಬೇಕು, ಕಡ್ದು ಜಮಾಸ್ಕೋಬೇಕೇನೋ.
ಹ್ಞೂ, ಗಮನಿಸ್ಕೊಂಡು ಆ ಕುಳ್ಳಾಗ ಸುಡ್ತಾರಲ್ಲ, ಅದ್ರೊಳಗೆ ಹಾಕಿ ಸುಟ್ಟಿದಾಗ ಅದು ಮೆತ್ತಗೆ ಆಗ್ಬಿಡ್ತದೆ, ತಿನ್ನಕ್ಕೆ ಮತ್ತೆ ಟೇಸ್ಟ್ ಬರ್ತದೆ.
ಹಾಂ ಹಾಂ ಹಾಂ. ನೋಡ್ರಿ, ಒಂದೇ ಏನು ಜೋಳದ ದಂಟಿರ್ತಲ್ಲ, ಅದಕ್ಕೆ ಎಲ್ಲ ಚೆಕ್ ಮಾಡ್ಬೇಕು. ಇಂಥದ್ದು ಎಳೀಕಾಗಿರ್ತಕ್ಕಂಥ ತೆನಿನೇ ಇರಬೇಕು. ಇಲ್ಲ ಅಂತಂದ್ರೆ ಎಲ್ಲ ಅಷ್ಟು ತೆನೆ ಕಡ್ಕೊಂಡು ಒಯ್ದು ಗೋಳೆ ಹಾಕಿ ಸುಟ್ರೆ ಅದೇನು ಸೀತ್ನಿ ಬರೋಬ್ಬರ ಆಗೋದಿಲ್ಲ. ಅವ್ರು ಹೇಳಿದ್ರಲ್ಲ ತೆನೆ ಹಿಂಗಿರಬೇಕು, ಅದಕ್ಕೆ ಹಾಲು ಬರಬೇಕು ಅಂತ, ಹಾಲು ಬರುವಂಥ ತೆನೆಗಳಿದ್ರೆ ಮಾತ್ರ ಅವು ಸೀತ್ನಿ ಮಾಡ್ಲಿಕ್ಕೆ ಇದೇ ಆಗಿರ್ತಾವಂತ. ಸೊ ಅಂಥ ತೆನೆಗಳು ಕಡ್ಕೊಂಡು ಅಲ್ಲೊಂದಷ್ಟು ಜಮಾ ಹಾಕ್ಯಾರ. ಸೀತ್ನಿ ಸುಡ್ಲಕ್ಕೆ ಏಟ್ ಕಷ್ಟಪಡ್ಬೇಕಂತ ತೋರಿಸ್ಬೇಕಲ್ಲ.
ಕಷ್ಟಪಡ್ಲಾರ್ದೆ ನೀ ಯಾವ್ದು ಸಿಗ್ತದ ಮೆತ್ತಗೆ ಹೆಣ್ತಿನೇ ಸಿಗಲ್ಲಳು <laughs> ಸೀತ್ನಿ ಎಲ್ಲಿಂದಪ್ಪ.
ನೋಡಿ ಜೋಳ ಎಲ್ಲ
ಇವನ್ನೆಲ್ಲ ತೊಗೊಂಡು
ನೋಡ್ರಿ, ಕುಳ್ಳ ಇವೆಲ್ಲ ಕಡ್ದಿಟ್ರಿ ಇವ್ರು ಎಲ್ಲ ಸೀತ್ನಿಗಳು
ಕಡಿಮೆ ತೊಗೋಬೇಕಲ್ಲಪ್ಪು ಮೇನು.
ಕಡವೆ ಇತ್ತ ನೋಡ್ರಿ. ಏನೇನು ಬೇಕಂದ್ರೆ ಈಗ ಕಡವೆ ಮತ್ತು ಸೀತ್ನಿ ದಂಟು ಭಾಳ ಮೆತ್ತನ್ ಜೋಳ ಕಡ್ದಾರ ಇವರು. ಇಷ್ಟು ಸಾಕು ಒಂದು 3 ಜನಕ್ಕೆ ಅದ್ರ. ಒಂದೊಂದು ಇವು ಒಂದೊಂದು ಪಾವು ಕಿಲೋ ಇರ್ತಾವ್ರಿ.
250 ಗ್ರಾಮ.
ಹಾಂ ನೋಡ್ರಿ, ಅಷ್ಟು ಕುಳ್ಳು ಜಮಾಸಿದೇವಿ. ಹಿಂಗೆ ಕೈಲಿ ಬಡ್ದಿದ್ದು ಕುಳ್ಳೇ ಬೇಕಂತ ಏನಿಲ್ಲ. ಇಂಥವು ದನಗಳು ಇಕ್ಕೋಗಿರ್ತದಲ್ಲ, ಆಕಳುಗಳು ಎತ್ತುಗಳು, ಇಂಥ ಹೆಂಡಿ ಕುಳ್ಳು ಇದ್ರೆ ಸಾಕು.
ಮತ್ತು ನೀವು ಗ್ಯಾಸ್ ಒಲೆ ಮ್ಯಾಗ ಸುಡ್ತೀನಂದ್ರೆ ಸೀತ್ನಿ ಆಗೋದಿಲ್ಲ ರೀ ಅದು. ಮತ್ತು ನ್ಯಾಚುರಲಾಗಿ ನಿಸರ್ಗದಾಗ ಏನು ಸಿಗ್ತದೆ ನೋಡು, ಇಂಥ ಕುಳುಗಳೇ ತೊಗೋಬೇಕು. ಮತ್ತು ಬೇಕಾದ್ರೆ ಪುಟ್ವೆ ಕಟ್ಟಿಗೆ ಇದ್ರೆ ಸಾಕು, ಒಂದು ಸ್ವಲ್ಪ ತೊಗರಿ ಕೊಯ್ಲಿದ್ರೆ. ಹಾಂ
ಮಂದಿ ಜೊತೆ ಮಂದಿನೂ ಓಡಾಡಿ ಆರಾಮಾಗುತ್ತಲ್ಲ.
ಹಾಂ
ಏನು ಇವತ್ತೇನು ಬೋಡ್ಲ ಜರ ತರಿಸ್ಬೇಕು?
ಯಾ ಬಾ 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 ಬಾ, ಕೈಲೇ ಹೊಡೆದು ನೋಡು ಇಟ್ಟು. ನೋಡ್ರಿ, ತೆಗ್ಗು ಹೊಡ್ಲಕ್ಕ ನೆಲ ಚೆಕ್ ಮಾಡಿ ಸರಿಯಾಗಿ ಸ್ವಚ್ಛ ಇದ್ದಿದ್ದು ಜಾಗ ತೆಗ್ಗು ಹೊಡೆದು ಮೆತ್ತಗಿರ್ಬೇಕು ತೆಗ್ಗು.
ಮೆತ್ತಗಾಗದ ಕೆದಲಕ್ಕೆ ತಕ್ಲೀಫ್ ಆಗ್ಬಾರ್ದು.
ಹ್ಞೂ ಏನರ ಇದ್ರೆ ಈಸಿ ಆಗ್ತಿತ್ತು, ಏನೂ ಇಲ್ಲ ಸಲಕರಣೆಗಳು, ಹಾಗಾಗಿ ಕಟ್ಗೆಲಿಂದ ಹೊಡ್ಯಾತೀವಿ ನಾವು.
ನಮ್ಮಲ್ಲಿ ಎಲ್ಲ ನಮ್ಮ ಮನುಷ್ಯರು ಭಾರಿ ಬುದ್ಧಿವಂತರ ಹಾರ್ರಿ, ಹಂಗಂತೇಳಿ ಜರ ಕೈಲಿದ್ದೇ ಮಾಡ್ತಾರೆ.
ಹ್ಞೂ ಅಲ್ಲಿದು ಸೀತ್ನಿ ಸುಡೋದು ಸಣ್ಣ ಹುಡುಗರು ಏನು ಜಾಸ್ತಿ ಗೊತ್ತಿರಲ್ಲ, ಭಾಳ ಸೀನಿಯರ್ ಇರ್ತಾರೆ ನೋಡು, ಅಂಥವ್ರಿಗೆ ಗೊತ್ತಿರ್ತದೆ. ಆದ್ರೂ ನಮ್ಮ ಸಣ್ಣ ಹುಡುಗರ್ದಾಗ ಅಂದ್ರೆ ನಮ್ಮ ಸಿದ್ದುನ ಹೆಸರು ಎಲ್ಲರೂ ಹೇಳತ್ತರು, ಅದಕ್ಕೆ ಇವ್ನಿಗೆ ಹಾಕ್ಕೊಂಡು ಹೊಲಕ್ಕೆ ಬಂದೆ ನೋಡ್ರಿ.
ಕೊಟ್ಟಿದ್ದು
ಅದ್ರ ಜೊತೆ ನಮ್ಮ ಮಳೆ ಒಬ್ಬ ಅದಾನ.
ಸಾಕೇನೋ ಬಟ್.
ಹಾಂ,
ಏ ಇನ್ನೂ ಹೊಡಿಬೇಕ್ರಿ, ಆಡಲ್ ತಗೋರಿ ಜರ.
ಏ ಇನ್ನೇಟ್ ಹೊಡಿತಾರಲ್ಲ ಕತ್ತಂದ್ರೆ.
ಅದು ಸುಟ್ಟಿದ ಬೂದಿ ಅಂತ ತೊಡೆ ಬೀಳ್ತದ ಅಣ್ಣ.
ಏ
ಜರ ಒಂದು ಚೂರು ತೊಡೆ ಕಿಲ್ ಹಾಕ್ರಿ, ಕಿರಿಕಿನ ಹಾಕ್ರು ಬರ್ತದ ಅದು. ಇಲ್ಲಿ ಓಡಿಸ್ಬೇಕು, ಹೆಂಗೆ ಹಾಕ್ರಿ ಹೆಂಗೆ ಬರ್ತದ, ಹಂಗಿಲ್ಲ.
ಏನು ತಿಳಿ
ಏನಾಯ್ತು?
ನೀವು ಓಟ್ ಹತ್ರಿ ಈಟ ಕಿಲ್ಲಿ ಕಿಲ್ ನೋಡ್ರಿ. ಬಸವ ಕಲ್ಯಾಣ ಗವಿ ಕೆಲಸ ಮಾಡಪ್ಪ.
ಈ ಬಂಡಿ ಅದಕ್ಕೆ ಮಾಡ್ಲತ್ತಿಲ್ಲ ನಾವು.
ಏನು ಕೈ JCB ಆಗ್ಯದ್ರಿ ಈಗ ಅದು.
JCB
JCB ಅದಕ್ಕೆ ಬೇಕು ಈ ಕೈ ಮುಂದೆ.
ಕಬ್ಬಣ ಕೈ ಆಗ್ಯಾವ ಏನು ಅದು
ಐತಪ್ಪ, ತೆಗ್ಗೆಲ್ಲ ರೆಡಿ ಐತೆ ಫುಲ್ಲ.
ಜಬರ್ದಸ್ತ.
ಹಾಂ
ಭಾರಿ ಐತೆ ಮತ್ತು. ಇಲ್ಲ ಕೆದ್ರಿದಂಗೆ ಕೆದ್ರಿದಂಗೆ ಯಾಟ್ ಮಿಟ್ಟಾಗತ್ಲ ದೊಡ್ಡದು.
ಅದು ಇನ್ನೊಂದು ಸ್ವಲ್ಪ ತೆಕ್ಕೋಬೇಕ್ರಿ, ಇನ್ನೊಂದು ಚೂರು.
ಹ್ಞೂ ನೆಲ ಹಸಿ ಅದೇನೋ ತೆಳಗೇನ. ಸೀತ್ನಿ ಮಾಡ್ಬೇಕಾದ್ರೆ ಏನೇನು ಬೇಕಂತೆಲ್ಲ ನೋಡ್ರಿ ನೀವು. ಪೂರಿ ಹಚ್ಲಕ್ಕ ಪುಟ್ವಿಗೆ ಹಿಂಗೆ ತೊಗರಿ ಕೊಯ್ಲ್ಬೇಕು. ಅದು ಆಮ್ಯಾಕ ಇಲ್ಲಿ ಕುಳ್ಳು ಇಟ್ಟಿವಲ್ಲ, ಈ ಕುಳ್ಳಿಗೆ ಡೈರೆಕ್ಟಾಗಿ ಹಚ್ಚಲ್ಲ, ಹಾಗಾಗಿ ಆ ತೊಗರಿ ಕೊಯ್ಲಿಂದ ಹಚ್ಚಿ ಆಮೇಲೆ ಕುಳ್ಳಿ ಇಡಬೇಕು.
ಉಳ್ಳಿಗೆ ಡೈರೆಕ್ಟ್ ಹತ್ತಲ್ಲ ಅಲ್ರಿ.
ಮತ್ತು ಭಾಳ ಎಲ್ಲ ನೆನ್ಪು ಹೋಗ್ಲಾರ್ದಂಗೆ ಇದು ಒಂದು ಮರಿಬಾರ್ದು, ಇದು ಬೇಕು, ಬೆಂಕಿ ಹಚ್ಲಕ್ ಬೇಕಿದು.
ಬೆಂಕಿ ಪಟ್ನ.
ಹಾಂ
ಊರಾಗ ಎಷ್ಟೋ ಮಂದಿ ಬೆಂಕಿ ಹಚ್ತಾರ, ಎಲ್ಲ ಕುಳಿ ಬೆಂಕಿ ಹಚ್ಲತ್ತಿ.
ನೋಡ್ರಿ ಈಗ ಹಿಂಗೆ ಬೆಂಕಿ ಹಚ್ಬೇಕು. ಹಚ್ಚಿ ಮತ್ತು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಇವು ಸೀತ್ನಿ ತೆನೆಗಳು. ಇಲ್ಲಿ ನೋಡ್ರಿ, ಈ ಸೀತ್ನಿ ಸುಡ್ಲಕ್ಕ ಜೋಳದ ತೆನೆಗಳು ಬೇಕು.
ಅದೇ ಇಲ್ಲ ಅಂದ್ರೆ ಹೆಂಗೆ ಮಾಡ್ತಾರೆ?
ಒಂದೊಂದು ನೋಡಿದ್ರೆ ನೀವು ನೋಡ್ಬೋದು, ಪಾವು ಪಾವು ಕಿಲೋವ.